ಈ ದೇಶದ ಉಳಿವಿಗಾಗಿ ಮತ್ತು ಈ ದೇಶನ ಏನಾದರೂ ಮುನ್ನಡೆಸಬೇಕು ಅಂತಂದ್ರೆ ನರೇಂದ್ರ ಮೋದಿ ಅವರೊಬ್ಬರಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ದೇಶಕ್ಕೋಸ್ಕರನೇ ಏನು ಈ ಮತದಾರರಿದ್ದಾರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಚೌಕಿದಾರನಂತೆ ಕೆಲಸ ಮಾಡ್ತಿರುವ ನಮ್ಮ ಹಾಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಒಂದು ಈ ದೇಶದಲ್ಲಿ ನಡೆದಂತಹ ಎಲ್ಲ ಏನು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ಮತ್ತೆ ಆರೋಗ್ಯದ ವಿಮೆಗಳಿರ್ಬೋದು, ಮತ್ತೆ ರೈತರಿಗೆ ಏನು ಪಾಣಿದಾರರಿಗೆ 6,000 ರೂಪಾಯಿ ರೂಗಳನ್ನ ದುಡ್ಡನ್ನ ಕೊಡ್ತಾ ಇರೋದಿರ್ಬೋದು, ಇವೆಲ್ಲ ನೋಡಿದ್ರೆ ರೈತರ ಬಗ್ಗೆನೂ ಕಾಳಜಿ ಇದೆ, ಮತ್ತೆ ಈ ದೇಶದಲ್ಲಿ ನಾಗರಿಕರು ಏನು ನಗರದಲ್ಲಿ ವಾಸ ಮಾಡ್ತಾರೆ ಅವ್ರ ಬಗ್ಗೆನೂ ಕಾಳಜಿ ಇಟ್ಕೊಂಡು ದೇಶ ಮುನ್ನಡೆಸ್ತಿರುವಂತಹ ನರೇಂದ್ರ ಮೋದಿಜಿಯವರ ಕೈನ ಬಲಪಡಿಸ್ಬೇಕು, ಈ ದೇಶ ಮುನ್ನಡೆಸ್ಬೇಕು, ಈ ದೇಶದ ಇತಿಹಾಸ ಮತ್ತೆ ಹಿಂದುತ್ವ ಉಳಿಬೇಕು ಅಂತಂದ್ರೆ ಈ ನರೇಂದ್ರ ಮೋದಿಜಿಯವರಂಥವ್ರು ನೋಡಿರ್ಬೋದು. ಈಗ ರಾಮ ಮಂದಿರ ಕಟ್ಟಿರೋಂಥದ್ದು ಇತಿಹಾಸದಲ್ಲಿ ಒಂದು ಸೃಷ್ಟಿ. ನಾವೆಲ್ಲನೂ ಹಿಂದೂಗಳಾಗಿ ಅವ್ರನ್ನ ಕೈ ಬಲಪಡಿಸ್ತಲೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಪಡಬೇಕಾದ ಪಶ್ಚಾತ್ತಾಪಗಳನ್ನ ನಾವೆಲ್ಲ ನೋಡಿದ್ದೇವೆ. ಈಗಾಗಲೇ ನೇಹಾನ ಹೆಣ್ಣು ಮಗಳ ಮೇಲೆ ನಡೆದಂಥ ಕೃತ್ಯಗಳನ್ನ ನೋಡ್ತಾ ಇರ್ಬೋದು. ಇವತ್ತು ಏನಾದರೂ ಹಿಂದುತ್ವ ಉಳಿಬೇಕು ಮತ್ತೆ ಈ ಸಮಾಜ ದೇಶದಲ್ಲಿ ಹಿಂದುತ್ವದ ದೇಶ ಇತ್ತು ಅನ್ನೋದನ್ನ ಉಳಿಸ್ಬೇಕು ಅಂತಂದ್ರೆ ನರೇಂದ್ರ ಮೋದಿಜಿಯವರಿಂದ ಮಾತ್ರ ಸಾಧ್ಯ. ನಾವು ಹಾಕುವ ಪ್ರತಿಯೊಂದು ಮತವೂ ನರೇಂದ್ರ ಮೋದಿಜಿಯವರ ಕೈನ ಬಲಪಡಿಸ್ಬೇಕು. ಏಕೆ ಅಂತಂದ್ರೆ ಈ ದೇಶದಲ್ಲಿ ಎಂತೆಂತಹ ಘಟನೆಗಳು ಹಿಂದೆ ನಡೆದಿದ್ದಾವೆ. ಕಾಶ್ಮೀರದಲ್ಲಿ ಏನು ತಲಾಕ್ ಅನ್ನೋದ ಇವೆಲ್ಲ ನೋಡಿದ್ದು ಮುಸ್ಲಿಮ್ಸ್ಗಳಿಗೆ ವಿಚಾರದಲ್ಲಿ, ಆ ತಲಾಕ್ ಅನ್ನೋದನ್ನ ಒಂದು ಹೆಣ್ಮಗಳು ಬಾಳ್ನ ಹಾಳು ಮಾಡಿ ಹತ್ತಾರು ಜನ ಕಟ್ಕೊಳ್ತಾ ಇದ್ದನ್ನೆಲ್ಲ ನಾವು ನೋಡಿದ್ದೇವೆ. ಅದನ್ನ ಮನಗೊಂಡು ಪಾಪ ಮುಸ್ಲಿಮ್ಸ್ ಹೆಣ್ಮಕ್ಳು ಅನ್ನೋದನ್ನು ಭೇದ ಭಾವ ಮರೆತು ಎಂತಹ ಕಠಿಣವಾದ ನಿರ್ಧಾರವನ್ನ ಈ ಪ್ರಜಾಪ್ರಭುತ್ವದಲ್ಲಿ ತಗೊಂಡಿರೋಂಥ ವಿಚಾರಗಳನ್ನ ನಾವೆಲ್ಲ ನೋಡಿದ್ದೇವೆ. ಅಂತಹ ಪ್ರಧಾನಮಂತ್ರಿ ಸಿಗ್ಬೇಕು ಅಂದ್ರೆ ನಮ್ಮ ದೇಶದಲ್ಲಿ ನಾವು ಪುಣ್ಯ ಮಾಡಿದ್ದು. ಅದಕ್ಕೋಸ್ಕರ ಈ ದಿವಸ ನಡೆಯುವ ಮತದಾನದಲ್ಲಿ ಏನಿ 2024ರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಬೇಕು. ನಾವು ದೇಶದ ಉಳಿವಿಗಾಗಿ ಮತ್ತು ಈ ಸಂಸ್ಕೃತಿ ಉಳಿವಿಗಾಗಿ, ಹಿಂದುತ್ವದ ಉಳಿವಿಗಾಗಿ ನರೇಂದ್ರ ಮೋದಿಜಿಯವರಿಗೆ ನಾವೆಲ್ಲರೂ ಅನ್ಯಥಾ ಯಾವುದೇ ನಮ್ಮ ಅಭ್ಯರ್ಥಿ ಅನ್ನೋದಲ್ಲದೆ ನರೇಂದ್ರ ಮೋದಿಜಿಯವರೇ ಈ ದೇಶದಲ್ಲಿ ಒಬ್ಬರೇ ನಿಂತಿದ್ದಾರೆ ಅನ್ನೋ ಥರದಲ್ಲಿ ನಾವು ಬಿಜೆಪಿಗೆ ಮತ ನೀಡಿ ಅವರನ್ನು ಗೌರವಿಸಿ ಅವ್ರ ಕೈ ಬಲಪಡಿಸ್ತೇವೆ ಅಂತ ನಾ ತಮ್ಮಲ್ಲಿ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೇನೆ.